ಬದುಕಿನಲ್ಲಿ ಕೆಲವೊಮ್ಮೆ ದೂರದವರ ಮಾತು ನೋವು ಮಾಡೋದಿಲ್ಲ, ಆದ್ರೆ ಹತ್ತಿರದವರು ತಪ್ಪಾಗಿ ಮಾತನಾಡಿದ್ರೆ ತುಂಬಾ ನೋವಾಗುತ್ತೆ. ಯಾಕೆಂದ್ರೆ ಅವರು ನಿಮ್ಮ ಹೃದಯಕ್ಕೆ ಹತ್ತಿರವಾಗಿರ್ತಾರೆ. ಅವರ ಮಾತುಗಳಲ್ಲಿ ನೀವು ಪ್ರೀತಿ, ನಂಬಿಕೆ, ಗೌರವವನ್ನ ನಿರೀಕ್ಷೆ ಮಾಡ್ತೀರಿ. ಆದ್ರೆ ಅವರ ಮಾತುಗಳಲ್ಲಿ ಆ ಭಾವನೆಗಳು ಕಾಣೆಯಾದಾಗ ಅದು ಹೃದಯಕ್ಕೆ ಚುಚ್ಚಿದಂತಾಗುತ್ತೆ. ಆದ್ರೆ ಈ ರೀತಿಯ ನೋವನ್ನ ನೀವು ಹೇಗೆ ಜೀರ್ಣಿಸ್ಕೊಳ್ಬೇಕು ಎಂಬುದು ಬಹಳ ಮುಖ್ಯ. ಮೊದಲನೇದಾಗಿ ಅವರ ಮಾತುಗಳಲ್ಲಿ ಸತ್ಯವಿಲ್ಲ ಎಂಬುದು ಅರ್ಥಕೊಳ್ಬೇಕು. ಅವರು ಕೋಪದಲ್ಲಿ, ಅಸಹನೆಯಿಂದ ನಿಮ್ಮನ್ನು ಅರ್ಥ ಮಾಡಿಕೊಳ್ಳದೆ ಮಾತಾಡಿರಬಹುದು. ಅವರ ಮಾತಿಗೆ ತಕ್ಷಣವೇ ಪ್ರತಿಕ್ರಿಯೆ ನೀಡಿದ್ರೆ ಸಮಸ್ಯೆ ಬಗೆಹರಿಯೋದಿಲ್ಲ, ಅದು ಇನ್ನಷ್ಟು ನೋವನ್ನ ಉಂಟು ಮಾಡಬಹುದು. ಹತ್ತಿರದವರು ನೋವು ಕೊಟ್ಟಾಗ ಮೊದಲಿಗೆ ಮೌನವಾಗಿರಿ. ನಿಮ್ಮ ಮನಸ್ಸನ್ನ ಹಿಡಿತಕ್ಕೆ ತಂದುಕೊಳ್ಳಿ. ಅವರು ಏನ್ ಹೇಳಿದ್ರು ಎಂಬುದು ಮುಖ್ಯವಲ್ಲ, ನೀವು ಯಾರು ಅನ್ನೋದು ಮುಖ್ಯ. ನಿಮ್ಮ ಮೌಲ್ಯವನ್ನ ಅವರ ಮಾತುಗಳಿಂದ ಅಳಿಬೇಡಿ. ಕೆಲವೊಮ್ಮೆ ಮೌನ ಮತ್ತು ಸಂಯಮವೇ ಅತ್ಯುತ್ತಮ ಚಿಕಿತ್ಸೆ. ಅವರು ನಿಮ್ಮ ಬಗ್ಗೆ ಏನ್ ಹೇಳಿದ್ರು ಎಂಬುದನ್ನ ಅರ್ಥ ಮಾಡಿಕೊಳ್ಳೋ ಪ್ರಯತ್ನ ಮಾಡಿ. ಕೆಲವೊಮ್ಮೆ ಸಂಬಂಧ ಉಳಿಸ್ಕೊಳ್ಳೋದು ಮುಖ್ಯವಾಗಿರುತ್ತೆ, ಇನ್ನು ಕೆಲವೊಮ್ಮೆ ದೂರ ಉಳಿದ್ರೆ ಮನಸ್ಸಿಗೆ ಶಾಂತಿ ಸಿಗುತ್ತೆ. ಆದ್ರೆ ಅದಕ್ಕಿಂತ ಹೆಚ್ಚಾಗಿ ಆತ್ಮ ಸಂಯಮ ಮತ್ತು ತಾಳ್ಮೆಯಿಂದ ಇರೋದು ಮುಖ್ಯ. ನೋವು ಹತ್ತಿರದವರಿಂದ ಬಂದರೂ ಅದು ನಿಮ್ಮ ಭವಿಷ್ಯವನ್ನ ನಿರ್ಧರಿಸಿಬಿಡಬಾರದು. ನೀವು ಹೆಚ್ಚು ಪ್ರಬುದ್ಧರಾಗಿ ತಾಳ್ಮೆಯಿಂದ ವರ್ತಿಸಿ, ಏಕೆಂದರೆ ಆ ನೋವಿನಿಂದ ಹೊರಬರಬೇಕಾದವರು ನೀವೇ. ಈ ನೋವನ್ನ ನಿಮ್ಮ ಜೀವನದ ಪಾಠವನ್ನಾಗಿ ನೋಡಿ, ಅದರಿಂದ ಕಲಿತು ಮುಂದೆ ಸಾಗಿ. ನಿಮ್ಮ ಶಾಂತಿಯ ಕೀಲಿ ಕೈ ಇನ್ನೊಬ್ಬರ ಕೈಗೆ ಕೊಡಬೇಡಿ, ಅದು ನಿಮ್ಮ ಹೃದಯದಲ್ಲೇ ಇದ್ರೆ ಒಳ್ಳೆಯದು. ಜೀವನದಲ್ಲಿ ಪ್ರತಿದಿನ ನೀವು ಹಲವು ಹೋರಾಟಗಳನ್ನ ಎದುರಿಸ್ತೀರಿ. ಕೆಲವು ಹೊರಗೆ ಕಾಣಿಸುತ್ತೆ, ಆದ್ರೆ ಕೆಲವು ನಮ್ಮೊಳಗೆ ಮೌನವಾಗಿ ನಡೆಯುತ್ತೆ. ಆ ಹೋರಾಟಗಳ ಬಗ್ಗೆ ಯಾರಿಗೂ ಗೊತ್ತಾಗೋದಿಲ್ಲ, ಆದ್ರೆ ಅವು ಬಹಳ ಮಹತ್ವದ್ದಾಗಿರ್ತವೆ. ಹಣದ ಕೊರತೆ, ಮನೆಯ ಹೊರೆ, ಮನಸ್ಸಿನ ಒತ್ತಡ, ಒಬ್ಬರ ಯೋಚನೆಗಳು, ಇವು ಮೌನ ಹೋರಾಟಗಳ ಭಾಗ. ಇವು ಯಾರಿಗೂ ಕಾಣಿಸೋದಿಲ್ಲ. ನೀವು ನಗ್ತೀರಿ, ಕೆಲಸ ಮಾಡ್ತೀರಿ, ಆದ್ರೆ ಒಳಗೆ ಚಿಂತೆ ಕಾಡ್ತಿರುತ್ತೆ. ಮತ್ತೊಬ್ರು ನೀವು ಹೊರಗೆ ಹೇಗಿದ್ದೀರಿ ಎಂಬುದನ್ನು ಮಾತ್ರ ನೋಡ್ತಾರೆ, ಆದ್ರೆ ನೀವು ಎಷ್ಟೊಂದು ನೋವುಗಳನ್ನ ಮತ್ತು ಸಂಕಷ್ಟಗಳನ್ನ ಒಳಗೊಳಗೆ ನುಂಗ್ತಿದ್ದೀರಿ ಎಂಬುದು ಅವ್ರಿಗೆ ಗೊತ್ತಾಗೋದಿಲ್ಲ. ಈ ಮೌನ ಹೋರಾಟಗಳು ನಿಮ್ಗೆ ತಾಳ್ಮೆ ಕಲಿಸ್ತವೆ, ಧೈರ್ಯ ಕಲಿಸ್ತವೆ, ನೀವೆಷ್ಟು ಬಲಶಾಲಿಯಾಗಿದ್ದೀರಿ ಎಂಬುದನ್ನ ತೋರಿಸ್ತವೆ. ನೀವು ಮಾತಾಡದೇ ಇದ್ರು, ನಗ್ತಾ ಸಾಗಿದ್ರು ನೀವು ಅಂತರಂಗದಲ್ಲಿ ಒಂದು ದೊಡ್ಡ ಯುದ್ಧವನ್ನೇ ಎದುರಿಸ್ತಿರ್ತೀರಿ. ಗೆಲುವು ಅಂದ್ರೆ ಯಾರನ್ನಾದ್ರೂ ಸೋಲ್ಸೋದಲ್ಲ, ದುಃಖದಲ್ಲಿದ್ರು ಮುಂದೆ ನಡೆಯುವ ಧೈರ್ಯವಿರೋದು ಮತ್ತು ಇವತ್ತು ಕಷ್ಟವಾದ್ರೂ ನಾಳೆ ಒಳ್ಳೇದಾಗುತ್ತೆ ಅನ್ನೋ ನಂಬಿಕೆಯಿಂದ ಬದುಕು ಸಾಗಿಸೋದು ಎಂದರ್ಥ. ಯಾರಿಗೂ ಕೂಡ ನೀವು ಎದುರಿಸ್ತಿರೋ ಸಂಕಷ್ಟಗಳನ್ನ ಕಣ್ಣಾರೆ ನೋಡೋದಕ್ಕಾಗೋದಿಲ್ಲ, ಆದ್ರೆ ನೀವು ಎಷ್ಟು ಧೈರ್ಯವಾಗಿ ನಿಂತಿದ್ದೀರಿ ಎಂಬುದು ನಿಮ್ಮ ಮನಸ್ಸಿಗೆ ಮಾತ್ರ ಗೊತ್ತಿರುತ್ತೆ. ಹೀಗಾಗಿ ಪ್ರತಿದಿನ ನಿಶಬ್ದವಾಗಿ ನಡೆಯುವ ನಿಮ್ಮ ಹೋರಾಟಕ್ಕೂ ಅರ್ಥವಿದೆ. ಅದುವೇ ನಿಮ್ಮ ಬಲ, ಅದುವೇ ನಿಮ್ಮ ಸಾಧನೆಯ ಮೊದಲ ಹೆಜ್ಜೆ. ನೀವು ಸದಾ ದೊಡ್ಡ ಕೆಲಸಗಳ ಬಗ್ಗೆ ಮಾತಾಡ್ತೀರಿ, ದೊಡ್ಡ ಸಹಾಯ ಮಾಡಿದ್ರೆ ಗಮನಿಸ್ತೀರಿ. ಆದ್ರೆ ಕೆಲವೊಮ್ಮೆ ಚಿಕ್ಕ ಸಹಾಯವು ಕೆಲವರ ಬದುಕಿನಲ್ಲಿ ದೊಡ್ಡ ಆಶಾಕಿರಣವಾಗಬಹುದು. ಬಸ್ನಲ್ಲಿ ಹಿರಿಯರಿಗೆ ಸೀಟು ಬಿಟ್ಕೊಡೋದು, ದಾರಿ ತೋರಿಸಿದವನಿಗೆ ಧನ್ಯವಾದ ಹೇಳೋದು, ಅಂಗಡಿ ಹತ್ರ ನಿಂತ ಬಡವನಿಗೆ ಸಹಾಯ ಮಾಡೋದು, ಇವು ಚಿಕ್ಕ ಕೆಲಸಗಳಾಗಿರಬಹುದು, ಆದ್ರೆ ಇವು ಮಾನವೀಯತೆಯ ದೊಡ್ಡ ಉದಾಹರಣೆಗಳಾಗಿವೆ. ತುಂಬಾ ಜನ ದೊಡ್ಡ ಬದಲಾವಣೆ ತರೋ ಬಗ್ಗೆ ಯೋಚಿಸ್ತಾರೆ, ಆದರೆ ಕೆಲವೊಮ್ಮೆ ಚಿಕ್ಕ ನಗು, ತಾವಾಗಿಯೇ ಬಂದು ಮಾಡಿದ ಸಹಾಯ ಅಥವಾ ಏನಾದರೂ ಸಹಾಯ ಬೇಕಿತ್ತಾ ಅಂತ ಕೇಳಿದ ಮಾತು ಒಬ್ಬ ವ್ಯಕ್ತಿಗೆ ಧೈರ್ಯ ನೀಡುವುದರ ಜೊತೆಗೆ ಅವನ ಮೊಗದಲ್ಲಿ ಸಂತೋಷವನ್ನ ಮೂಡಿಸುತ್ತೆ. ನೀವು ಮಾಡೋ ಚಿಕ್ಕ ಕೆಲಸಗಳು ಸಹ ಕೆಲವರ ಜೀವನದಲ್ಲಿ ಬೆಳಕು ಮೂಡಿಸಬಹುದು. ನೀವು ಮಾಡೋ ಸಹಾಯ ದೊಡ್ಡದಾಗಿರಬೇಕು ಎಂಬುದು ಮುಖ್ಯವಲ್ಲ.
ಅದು ಹೃದಯದಿಂದ ಬಂದಿರಬೇಕು ಅನ್ನೋದು ಮುಖ್ಯ. ನೀವು ಒಬ್ಬ ಅಪರಿಚಿತನಿಗೆ ಬಾಯಾರಿದಾಗ ನೀರು ಕೊಡೋದು ಚಿಕ್ಕ ಸಹಾಯದಂತೆ ಕಾಣಿಸಬಹುದು, ಆದ್ರೆ ಆ ಕ್ಷಣದ ಕಾಳಜಿ ಅವನ ಮನಸ್ಸಿನಲ್ಲಿ ದೀರ್ಘಕಾಲ ನೆನಪಾಗಿ ಉಳಿಯುತ್ತೆ. ತಾಯಿಯಾದವಳು ಮಗನಿಗೆ ಬಂದು ಊಟ ಮಾಡು ಅಂತ ಹೇಳುವ ಮಾತು ಕೇವಲ ಆಹ್ವಾನವಲ್ಲ, ಅದು ಹೆಸರಿಲ್ಲದ ಕಾಳಜಿಯ ಭಾಷೆ ಮತ್ತು ಮಾತಿಲ್ಲದ ಮಮತೆಯ ರೂಪ. ಹಾಗೆಯೇ ಯಾರಾದ್ರೂ ತಪ್ಪು ಮಾಡಿದಾಗ ಅವರನ್ನ ಕ್ಷಮಿಸೋದು ಬುದ್ಧಿವಂತಿಕೆ ಅಲ್ಲ, ಅದು ಹೃದಯದ ಮಾನವೀಯತೆ. ನಿಮ್ಮನ್ನ ನೋಯಿಸಿದವರ ಕೈ ಹಿಡಿಯೋದು, ಅವರ ಪರಿಸ್ಥಿತಿಯನ್ನ ಅರ್ಥ ಮಾಡ್ಕೊಳ್ಳೋದು ನಿಜವಾದ ಮನುಷ್ಯತ್ವದ ಗುಣ. ಒಬ್ಬರ ಜೊತೆ ಸ್ನೇಹದಿಂದ ಮಾತನಾಡೋದು, ಅವರ ಮಾತಿಗೆ ಸಕಾರಾತ್ಮಕವಾಗಿ ಸ್ಪಂದಿಸೋದು ಚಿಕ್ಕ ವಿಷಯದಂತೆ ಕಾಣಿಸಬಹುದು, ಆದ್ರೆ ಅದರೊಳಗೆ ಒಳ್ಳೆಯತನ ಇರುತ್ತೆ. ನೀವು ಮಾಡುವ ಪ್ರತಿಯೊಂದು ಚಿಕ್ಕ ಸಹಾಯ ಸಮಾಜದಲ್ಲಿ ಒಳ್ಳೆಯತನ ಹೆಚ್ಚಿಸುತ್ತೆ. ದೊಡ್ಡ ಬದಲಾವಣೆ ನಿಧಾನವಾಗಿ ಬರುತ್ತೆ, ಆದ್ರೆ ಚಿಕ್ಕ ಕೆಲಸಗಳಿಂದ ನೀವು ಪ್ರತಿದಿನ ಒಳ್ಳೆಯ ವಿಚಾರಗಳನ್ನು ಹಂಚಬಹುದು. ಆದ್ದರಿಂದ ಪ್ರತಿದಿನವೂ ಕನಿಷ್ಠ ಒಂದು ಒಳ್ಳೆಯ ಕೆಲಸ ಮಾಡಿ. ಅದು ಯಾರಿಗೂ ಗೊತ್ತಾಗದೇ ಇರಬಹುದು ಮತ್ತು ಅದರಿಂದ ನಿಮಗೆ ಮೆಚ್ಚುಗೆ ಸಿಗದೆ ಹೋಗಬಹುದು, ಆದ್ರೆ ನಿಮ್ಮ ಮನಸ್ಸಿಗೆ ತೃಪ್ತಿ ಆಗುತ್ತೆ. ಅಂತಹ ಕೆಲಸಗಳಲ್ಲಿ ನಿಜವಾದ ಮಾನವೀಯತೆ ಇರುತ್ತೆ. ನೀವು ಮಾಡಿದ ಚಿಕ್ಕ ಸಹಾಯ ಅವರ ಬದುಕಲ್ಲಿ ನೆನಪಾಗುಳಿಬಹುದು. ಅದು ಅವರಿಗೆ ಧೈರ್ಯ ಮತ್ತು ಪ್ರೀತಿ ಕೊಡಬಹುದು. ಹೃದಯದಿಂದ ಮಾಡಿದ ಕೆಲಸ ಜೀವನದಲ್ಲಿ ಬೆಳಕು ತರಬಹುದು. ಮಾನವೀಯತೆ ಎಂಬುದು ದೊಡ್ಡಸ್ತಿಕೆಯ ಮಾತಿನಲ್ಲಿ ಅಡಗಿಲ್ಲ, ಅದು ನಿಮ್ಮ ದಿನನಿತ್ಯದ ಚಿಕ್ಕ ಚಿಕ್ಕ ಕೆಲಸಗಳಲ್ಲಿ ಅಡಗಿದೆ. ಕಚೇರಿ ಎಂದರೆ ಕೇವಲ ಕೆಲಸ ಮಾಡುವ ಸ್ಥಳವಲ್ಲ, ಅದು ಹಲವು ಸ್ವಭಾವ, ಆಲೋಚನೆ, ಸ್ಪರ್ಧೆ ಮತ್ತು ರಾಜಕೀಯಗಳ ಮಿಶ್ರಣವಾಗಿರುವ ಜಗತ್ತು. ಅಲ್ಲಿ ಎಲ್ಲರೂ ಒಂದೇ ರೀತಿಯಲ್ಲಿ ಯೋಚಿಸೋದಿಲ್ಲ, ಎಲ್ಲರ ಗುರಿಯು ಒಂದೇ ಆಗಿರೋದಿಲ್ಲ. ಕೆಲವರು ತಮ್ಮ ಸಾಧನೆಗಾಗಿ ನೇರ ಹಾದಿಯನ್ನ ಆರಿಸ್ಕೊಳ್ತಾರೆ, ಕೆಲವರು ಅಡ್ಡದಾರಿಯ ರಾಜಕೀಯವನ್ನ ಬಳಸ್ತಾರೆ. ಇಂತಹ ಪರಿಸ್ಥಿತಿಯಲ್ಲಿ ನಿಮ್ಮ ಮೌಲ್ಯಗಳನ್ನ ಕಾಪಾಡಿಕೊಳ್ಳೋದು ಸುಲಭದ ಕೆಲಸವಲ್ಲ. ಮೌಲ್ಯ ಎಂದರೆ ಕೇವಲ ಸತ್ಯ, ಪ್ರಾಮಾಣಿಕತೆ, ಗೌರವಗಳಲ್ಲ. ಅದು ನಿಮ್ಮ ಕೆಲಸದ ಗುಣಮಟ್ಟ, ನಿಮ್ಮ ನಡೆನುಡಿ ಮತ್ತು ನೀವು ಯಾವ ರೀತಿಯ ವ್ಯಕ್ತಿ ಎಂದು ತೋರಿಸುವ ಪ್ರತಿಬಿಂಬ. ಕಚೇರಿ ರಾಜಕೀಯದಲ್ಲಿ ಸಿಲುಕಿಕೊಂಡಾಗ ಅಸಹನೆ, ಕೋಪ, ನಿರಾಸೆ ಇವೆಲ್ಲವೂ ಸಹಜ. ಆದ್ರೆ ಆ ಸಮಯದಲ್ಲಿ ನಿಮ್ಮ ನಿಲುವುಗಳು ನಿಮ್ಮ ನಿಜವಾದ ಶಕ್ತಿಯನ್ನ ತೋರಿಸ್ತವೆ. ಪ್ರತಿ ಬಾರಿ ಅನ್ಯಾಯ ಎದುರಾದಾಗ ತಕ್ಷಣ ಪ್ರತಿಕ್ರಿಯಿಸುವ ಬದಲು ಶಾಂತವಾಗಿ ಯೋಚಿಸಿ ಸರಿಯಾದ ರೀತಿಯಲ್ಲಿ ಪ್ರತಿಕ್ರಿಯಿಸೋದು ಬಲವಾದ ವ್ಯಕ್ತಿತ್ವದ ಗುರುತು. ಯಾರಾದರೂ ನಿಮ್ಮ ಕೆಲಸದ ಶ್ರೇಯಸ್ಸನ್ನು ಪಡೆದಾಗ ಅಥವಾ ತಪ್ಪಾಗಿ ದೋಷಾರೋಪ ಮಾಡಿದಾಗ ನಿಮ್ಮ ಕೆಲಸದ ಗುಣಮಟ್ಟವೇ ನಿಮ್ಮ ಪರವಾಗಿ ಮಾತನಾಡುತ್ತೆ. ಸಮಯ ಕಳೆದಂತೆ ಸತ್ಯ ಹೊರಬರುತ್ತೆ. ಕಚೇರಿ ರಾಜಕೀಯದಲ್ಲಿ ಗೆಲ್ಲೋದು ಅಂದ್ರೆ ಇತರರನ್ನ ಸೋಲ್ಸೋದಲ್ಲ, ನಿಮ್ಮ ಶ್ರಮ, ಸತ್ಯ ಮತ್ತು ಒಳ್ಳೆಯ ನಡೆಗಳಿಂದ ಮುಂದೆ ಸಾಗುವುದು ಎಂದರ್ಥ. ಪ್ರತಿಕ್ರಿಯೆ ನೀಡಬೇಕಾದ್ರೂ ನಿಮ್ಮ ಒಳ್ಳೆಯತನವನ್ನ ಕಳೆದುಕೊಳ್ಬಾರದು. ನಿಮ್ಮ ನಡೆನುಡಿಗಳು, ಮಾತು ಮತ್ತು ಕೆಲಸದ ಗುಣಮಟ್ಟವೇ ನಿಮ್ಮ ನಿಜವಾದ ಪರಿಚಯ ಪತ್ರ. ಜನ ಬದಲಾದ್ರೂ, ಪರಿಸ್ಥಿತಿ ಕಷ್ಟವಾದ್ರೂ ಸರಿಯೇ, ಆದ್ರೆ ಮೌಲ್ಯ ಬದಲಾದ್ರೆ ನಿಮ್ಮ ಸ್ವಭಾವವೇ ಬದಲಾಗಿ ಹೋಗುತ್ತೆ. ಹೀಗಾಗಿ ಕಚೇರಿ ರಾಜಕೀಯದ ನಡುವೆಯೂ ಮೌಲ್ಯ ಉಳಿಸ್ಕೊಳ್ಳೋದು ಅಂದ್ರೆ ಅಲೆಗಳ ಮಧ್ಯೆ ದೀಪದಂತೆ ನಿಂತು ಬೆಳಗೋದು. ಕೆಲವರು ಕತ್ತಲಲ್ಲಿ ಮುಳುಗಿದ್ರು ನಿಮ್ಮ ಬೆಳಕು ಅವರಿಗೆ ದಾರಿ ತೋರಿಸಬಹುದು. ನಿಮ್ಮ ಮೌಲ್ಯವೇ ನಿಮ್ಮ ಗೆಲುವು, ಅದುವೇ ನಿಮ್ಮ ವೃತ್ತಿ ಜೀವನದ ನಿಜವಾದ ಸಾಧನೆ.